Sir ನಮಸ್ತೆ.
ನಮಸ್ತೆ ಹೇಳಿ.
Sir, Sunkadakatte Mirage cinemas.
Okay,
Okay, ಇಲ್ಲಿ ಸಿನಿಮಾ ಹೇಗ್ ಹೋಗ್ತಿದೆ ಸರ್ ಕಾಟೇರ ಮಲ್ಟಿಪ್ಲೆಕ್ಸ್ ಅಲ್ಲಿ?
ಕಾಟೇರ ತುಂಬಾ ಚೆನ್ನಾಗಿ ಹೋಗ್ತಿದೆ.
ಹಾ ಹಾ
ಈ ಮಿರಾಜ್ ಸಿನಿಮಾಸ್ ಓಪನ್ ಆಗಿದಾಗಿಂದ ದರ್ಶನ್ ಸರ್ ಚೆನ್ನಾಗಿ ಹೋಗಿದೆ.
ಹಾ okay
Kaatera ಅದೇ ಎಷ್ಟು ಕಲೆಕ್ಷನ್ ಆಗಿರುತ್ತೆ ಸದ್ಯಕ್ಕೆ, ಹೈಯೆಸ್ಟ್ ಕಲೆಕ್ಷನ್ ಅಂದ್ರೆ ನಮ್ದೆಲ್ಲ ಕಾಟೇರನೇ ಆಗಿದೆ.
okay
ತುಂಬಾ ಚೆನ್ನಾಗಿ ಕಸ್ಟಮರ್ ಬರ್ತಿದೆ, ಕನ್ನಡ ಕಸ್ಟಮರ್ ಚೆನ್ನಾಗಿ ಬರ್ತಾ ಇದಾರೆ.
okay
almost ಈಗ 70%, ನಮ್ 75% ಕನ್ನಡ ಫಿಲಮ್ಗೆ ಜಾಸ್ತಿ ನಮ್ ಕ್ರೌಡ್ ಬಂದಿರೋದು.
okay ಓಕೆ ಸರ್, ಅಲ್ಲೇ ಮೂರನೇ ವೀಕ್ ಇದೆ, ಅಲ್ಲೇ 18ನೇ ದಿನ ಇದು, 18ನೇ ದಿನ ಇವಾಗ ಮೂರನೇ ವೀಕ್ ಆಯ್ತು.
ತುಂಬಾ ಚೆನ್ನಾಗಿ ಕಲೆಕ್ಷನ್ ಬರ್ತಾ ಇದೆ. ಓಕೆ, ಹಾ,
ಎಷ್ಟು ಶೋ ಕೊಡ್ತಾ ಇದ್ದೀರಾ?
ಸ್ಟಾರ್ಟಿಂಗ್ ಫಸ್ಟ್ 6 ಇಂದ 7 ಶೋ ಕೊಟ್ಟಿದ್ವಿ.
ಓಕೆ
ಆಮೇಲೆ ಇವಾಗ 10 ಶೋ ಇತ್ತು. ಮ್ಯಾಕ್ಸಿಮಮ್ ಇವಾಗ 6-7 ಶೋ ಇದೆ.
ಓಕೆ
ಆಲ್ರೆಡಿ 7 ಶೋ ನಡೀತಿದೆ. ಕ್ರೌಡ್ ಆದಂತ ಟೈಮಿಂಗ್ಸ್ ಜನ ಯಾವ ಟೈಮಿಗೆ ಬರ್ತಾರೆ ಅದು ಟೈಮಿಂಗ್ ಮಾಡ್ಬೇ ಆಯ್ತು ಅಂದ್ರೆ, ಕ್ರೌಡ್ ಆಯ್ತು ಅಂದ್ರೆ ಮತ್ತೆ ಎಕ್ಸ್ಟ್ರಾ ಶೋ ಮಾಡ್ಕೊಂತೀವಿ ಹಂಗೆ.
ಓಕೆ ಹಾ ಹಾಗೆ ಸರಿ.
ಸೊ ಜನ ಮೇಲೆ ಡಿಪೆಂಡ್ ಆಗುತ್ತೆ.
ಈಗ ಯೂಶಲಿ ಮಲ್ಟಿಪ್ಲೆಕ್ಸ್ ಹೆಂಗ್ ವರ್ಕ್ ಆಗುತ್ತೆ ಅಂತ ಅಂದ್ರೆ, ಶೋಸ್ ಇನ್ಕ್ರೀಸ್ ಆಗೋದು ಹೆಂಗೆ ಅಂದ್ರೆ ಫೀಲಿಂಗ್ಸ್ ನೋಡ್ಕೊಂಡು ಇನ್ಕ್ರೀಸ್ ಆಗುತ್ತೆ ಶೋಸ್.
ಹೌದು
ಜೊತೆಲಿ ಅಕಸ್ಮಾತ್ ಯಾವ್ದಾದ್ರು ಬೇರೆ ಭಾಷೆಗಳು ಅಥವಾ ಬೇರೆ ಅಂದ್ರೆ ಒಂದೇ ಲ್ಯಾಂಗ್ವೇಜ್ ಅಥವಾ ಅದರ್ ಲ್ಯಾಂಗ್ವೇಜ್ ಸಿನಿಮಾಗಳು ಬಂದಾಗ ಶೋಸ್ ಆಸ್ ಯೂಶುವಲ್ ಕಮ್ಮಿ ಆಗೋದು ಕಾಮನ್ ಅದು.
ಹೌದು
ಬಟ್ ಈ ಕಾಟೇರ ಹೆಂಗಿದೆ ಅಂದ್ರೆ ಈಗ 4-5 ಸಿನಿಮಾ ಪರಭಾಷೆ ಸಿನಿಮಾಗಳು ಬಂದಿದೆ ಅಲ್ವಾ, ಅದು ಕಂಪೇರ್ ಮಾಡಿದಾಗ
ಹೌದು. ಬಟ್ ಇಲ್ಲ, ಕನ್ನಡ ನಮ್ದ್ರಲ್ಲಿ ಚೆನ್ನಾಗಿ ಹೋಗೋದ್ರಿಂದ ಬೇರೆ ಲ್ಯಾಂಗ್ವೇಜ್ ಕಾಂಪಿಟೇಷನ್ ಕೊಡಕ್ಕಾಗಲ್ಲ.
ಹ್ಮ್
ಚೆನ್ನಾಗಿ ನಮ್ ಕನ್ನಡ ಚೆನ್ನಾಗಿ ಹೋಗುತ್ತೆ.
ಹ್ಮ್ ಹ್ಮ್
ಕನ್ನಡ ಮೂವಿ ಜಾಸ್ತಿ ಆಲ್ಮೋಸ್ಟ್ 70% 80% ಇರೋದೇ ನಮ್ ಕನ್ನಡ ಆಡಿಯನ್ಸ್ ನಮ್ದು ಇರೋದು.
ಹ್ಮ್ ಹ್ಮ್
ಸೊ ಹಂಗಾಗಿ ಕನ್ನಡನ ಯಾರು ಮುಟ್ಟಕ್ಕಾಗಲ್ಲ ಇಲ್ಲಿ.
ಓಕೆ, ಅಂದ್ರೆ ಮೈನ್ ಕಾಟೇರದು ಯಾವ್ದೇ ರೀತಿ ಇದಾಗಿಲ್ಲ ಅಂತ ಹೇಳ್ತೀರಾ, ಅಂದ್ರೆ ಡೌನ್ ಆಗಿಲ್ಲ ಕಲೆಕ್ಷನ್ಸ್.
ಇಲ್ಲ, ಕನ್ನಡ ಇನ್ನೂ ಡೌನ್ ಆಗಿಲ್ಲ, ಮುಂದೆ ಆಗೋದು ಬಟ್ ಚೆನ್ನಾಗಿ ಓಡ್ಲಿ, ನಮ್ಗೆ ಇನ್ನೂ ಹಿಂಗೆ ಕ್ರೌಡ್ ಬರ್ಲಿ ಅಂತ ಆಸೆ ಅಷ್ಟೇ.
ಹಾ ಓಕೆ, ನಿಮ್ಮಲ್ಲಿ ಅವಾಗ್ಲೇ ನನ್ನ ಹತ್ರ ಕೇಳಿದಾಗ ಏನ್ ಹೇಳಿದ್ರಿ, ರೆಕಾರ್ಡ್ ನಮ್ಮಲ್ಲಿ ಅಂತ ಹೇಳಿದ್ರಿ, ಅಂದ್ರೆ ಯಾವ ತರ ಅದು ಕಾಟೇರ ಹೇಗಿದೆ ಸರ್ ಕಲೆಕ್ಷನ್ ಅಂತ ಕೇಳಿದೆ ನಾನು ಬಂದಾಗ ಫಸ್ಟ್.
ಯಾಕಂದ್ರೆ ರೆಕಾರ್ಡ್ ಓಕೆ, ಬಟ್ ಅದು ನಮ್ದಲ್ಲಿ ಸದ್ಯಕ್ಕೆ ದರ್ಶನ್ ಸರ್ದ ಈಗ ಕನ್ನಡ ಮೂವಿ ಅದೇ ಎಷ್ಟು.
ಅವಾಗ ನಮ್ಮಲ್ಲಿ ಬಿಡಿ ಸರ್ ರೆಕಾರ್ಡ್ ಅಂದ್ರಿ. Okay
but ಇಲ್ಲಿ ಯಾವ್ದು ಮೂವಿ ಬಂದಿಲ್ಲ ಆತರ ಬೇರೆ ಯಾವ್ದು ಬಂದ ನೋಡೋಣ, ನಾಳೆ ಕಾಂಪಿಟೇಷನ್ ಇದ್ದಾಗ ಗೊತ್ತಾಗುತ್ತೆ.
okay okay
ಸದ್ಯಕ್ಕೆ ದರ್ಶನ್ ಸರ್ ಕ್ರಾಂತಿ ಬಿಟ್ರೆ ನೆಕ್ಸ್ಟ್ ಇದೆ ನಮ್ಗೆ ಹೈಯೆಸ್ಟ್ ಅಡ್ಮಿಟ್ಸ್ ಬಂದಿರೋದಂದ್ರೆ total ಯಾವ ಮೂವಿ ತಗೊಂಡ್ರೆ ನಮ್ ಕಾಟೇರ ಮೂವಿನ ಅಡ್ಮಿಟ್ ಜಾಸ್ತಿ ಇರೋದು ನಮ್ದು, ಬೇರೆ ಯಾವ movie compare ಮಾಡ್ಕೊಂಡ್ರು.
okay okay ಸರ್, ವೀಕ್ ಡೇಸ್ ಅಲ್ಲೆಲ್ಲ ಹೇಗಿರುತ್ತೆ ಕಲೆಕ್ಷನ್ಸ್? ಈಗ ಇವಾಗ ಹಬ್ಬ ಇದೆ, ನಿನ್ನೆ ಶನಿವಾರ ಭಾನುವಾರ.
ಇಲ್ಲ, ವೀಕ್ ಡೇಸ್ ಅಲ್ಲೂ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ, ವೀಕ್ ಡೇಸ್ ಅಲ್ಲಿ ಕಮ್ಮಿ ಆಗುತ್ತೆ ಅನ್ಕೊಂಡಿದ್ವಿ.
ಹಾ
ಬಟ್ ವೀಕ್ ಡೇಸ್ ಅಲ್ಲಿ ಚೆನ್ನಾಗಿ ಬಂತು ಕಸ್ಟಮರ್.
ಹಾ ಹಾ
ನಾವು ಮಂಡೇ ಹೌಸ್ಫುಲ್ ಆಗಲ್ಲ ಅನ್ಕೊಂಡ್ವಿ, ಮಂಡೇ ಟ್ಯೂಸ್ಡೇ ಹೌಸ್ಫುಲ್ ಆಯ್ತು.
ಓಕೆ ಹಾ ಹಾ ಸರ್, ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ ಸುಮ್ನೆ ಬಿಲ್ಡಪ್ ಕೊಡ್ತಾ ಇದೀರಾ, ಫೇಕು, 15 ಜನ ಇರಲ್ಲ 10 ಜನ ಇರಲ್ಲ ಅಂತಾರೆ.
ಚೆನ್ನಾಗಿ ಬಂದ್ರು.
ಆತರ ಯಾವ್ದಾದ್ರು ಕಾಟೇರ ನಿಮ್ಗೆ?
ಇಲ್ಲ, ಸುಳ್ಳು ಹೇಳೋಂತ ಅವಶ್ಯಕತೆ ಏನು ಇರಲ್ಲ.
ಓಕೆ
ಸುಳ್ಳು ಹೇಳಿ ನಮ್ಗೆ ಏನು ಯಾರಿಗೇನು ಕೊಡೋದಿಲ್ಲ.
ಓಕೆ
ಬಟ್ ನಾವ್ ಇರೋದು ನಿಜ ಹೇಳ್ತೀವಿ ಅಷ್ಟೇ. ನಾವು ಜನ ಇದ್ರೆ ಜನ ಇದಾರೆ ಅಂತ ಹೇಳ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀವಿ.
ಓಕೆ ಹಾ ಓಕೆ, ಕಾಟೇರ ಸಿನಿಮಾ 10 ಜನ 15 ಜನ.
ಹಾ, ಇಲ್ಲ ಇಲ್ಲ, 10 15 ಬಂದ್ರೆ ಶೋ ಕಮ್ಮಿ ಮಾಡ್ಬಿಡ್ತೀವಲ್ವಾ.
ಓಕೆ
ಆಲ್ಮೋಸ್ಟ್ ಶೋ ಜಾಸ್ತಿ ಇಟ್ಕೊಳ್ಳಲ್ಲ, ಶೋ ಜಾಸ್ತಿ ಮಾಡಲ್ಲ. ಶೋ ಜಾಸ್ತಿ ಇದೆ ಅಂತ ಅಂದ್ರೆ ಜನ ಬರ್ತಾ ಇದಾರೆ ಅಂತ ಅರ್ಥ.
ಹಾ ಹಾ
ಶೋ ಕಮ್ಮಿ ಇರೋದು ಏನ್ ಮಾಡ್ತೀವಿ, ಎಲ್ಲ ನಾಲ್ಕು ನಾಲ್ಕು ಜನಕ್ಕೆ ಹಾಕೋ ಬದಲು ಒಬ್ಬರಿಗೆ ಒಂದೇ ಒಂದೇ ಶೋ ಹಾಕ್ಬಿಟ್ಟು ಅಲ್ಲ ಒಂದೇ ಶೋ ತೋರಿಸ್ತೀವಲ್ವಾ.
ಹ್ಮ್ ಹೌದು
ಶೋ ಜಾಸ್ತಿ ಇದೆ ಅಂದ್ರೆ ಜನ ಇದಾರೆ ಅಂತ ಅರ್ಥ. ಬುಕ್ ಮೈ ಶೋ ಚೆಕ್ ಮಾಡ್ಬೋದಲ್ಲ, ಫೀಲಿಂಗ್ಸ್ ಎಲ್ಲ ಗೊತ್ತಾಗುತ್ತಲ್ವಾ.
ಹಾ ಹೌದಾ,
ಬುಕ್ ಮೈ ಶೋ ನಿಮ್ಗೆ ಸುಳ್ಳು ಅಂತ ಅವಶ್ಯಕತೆ ಇಲ್ಲ.
ಹಾ
ಟೈಮಿಂಗ್ಸ್ ಎಲ್ಲ ಓಪನ್ ಈಗ ಮೂವಿ ಶೂಟ್ ಹಾಕಿದ ಮುಂಚೆ 5 ಮಿನಿಟ್ಸ್ ಚೆಕ್ ಮಾಡಿದ್ರೆ ಎಷ್ಟು ಜನ ಇದೆ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಹೌದೌದು
ಅದಕ್ಕೆ ನಾವು ಸುಳ್ಳು ಹೇಳ್ಬೋದು, ಬುಕ್ ಮೈ ಶೋ ಸುಳ್ಳು ಮಾಡಕ್ ಸುಳ್ಳು ಹೇಳಕ್ಕಾಗಲ್ಲ.
ಅಲ್ಲಿ ಹಾಕಬಾರ್ದು ತೋರಿಸುತ್ತೆ. ನಾವು ಅದನ್ನ ಆ ಸೀಟ್ ನಾವು ಮತ್ತೆ ಮುಟ್ಟಕ್ ಹೋಗಲ್ಲ.
ಸರ್, ಈ ಸಕ್ಸಸ್ ನೋಡಿದ್ರೆ ಏನಕ್ಕೋಸ್ಕರ ಅಂದ್ರೆ ನೀವು ಸಿನಿಮಾ ನೋಡಿದ್ರೆ ಚೆನ್ನಾಗಿದೆ ಅಂತ ಹೇಳಿದ್ರಿ ನಾನು ಫಸ್ಟ್ ವೀಕ್ ನಾನು ಮಾತಾಡಿಸಿದಾಗ. ಅಂದ್ರೆ ಪ್ರಕಾರ ಏನ್ ಜಾಸ್ತಿ ಆಡಿಯನ್ಸ್ ಯಾವ ತರ ಆಡಿಯನ್ಸ್ ಬರ್ತಾ ಇದಾರೆ?
ಎಲ್ಲ ಫ್ಯಾಮಿಲಿ ಕಸ್ಟಮರ್ ಬರ್ತಿದಾರೆ ಆಲ್ಮೋಸ್ಟ್. ನಮಗೆ ಫ್ಯಾಮಿಲಿ ಕಸ್ಟಮರ್ ಬಂದ್ರೆ ನಮಗೆ ತುಂಬಾ ಒಳ್ಳೇದು. ಫ್ಯಾಮಿಲಿ ಎಲ್ಲ ಜಾಸ್ತಿ ನಮ್ಗೂ ಬಿಸ್ನೆಸ್ ಜಾಸ್ತಿ ಆಗುತ್ತೆ.
ಓಕೆ ಓಕೆ
ಆಲ್ಮೋಸ್ಟ್ ಫ್ಯಾಮಿಲಿ ಕಸ್ಟಮರ್ ಚೆನ್ನಾಗಿ ಬರ್ತಿದಾರೆ.
ಹೌದಾ ಸರ್?
ಬಟ್ ಟಾಕಿಂಗ್ ಸಹ ಚೆನ್ನಾಗಿದೆ. ಕ್ಯಾ ಕಸ್ಟಮರ್ ಕೂಡ ಎಲ್ಲರಿಗೂ 3 ಅವರ್ಸ್ ಕರೆಕ್ಟ್ ಆಗಿದೆ ಮೂವಿ. ಬಟ್ ಬೇಜಾರ್ ಏನಿಲ್ಲ ಇಲ್ಲ. ಬಟ್ ಮೂವಿ ಓಕೆ ಚೆನ್ನಾಗಿ ಚೆನ್ನಾಗಿದೆ ಅಂತ ಎಲ್ಲ ಕಸ್ಟಮರ್ ಬಾಯಲ್ಲಿ ಹೇಳಿದ್ದಾರೆ. ಯಾವ್ದು ಬ್ಯಾಡ್ ಬ್ಯಾಡ್ ರಿವ್ಯೂಸ್ ಬಂದಿಲ್ಲ ಇದುವರೆಗೂ kaatera movie.
Sir, admits ಬಗ್ಗೆ ಮಾತಾಡಿದ್ರೆ ಟೋಟಲ್ ಎಷ್ಟು ಜನ ಇದುವರೆಗೂ ಸಿನಿಮಾ ನೋಡಿದ್ದಾರೆ ಸರ್ ನಿಮ್ಮ ಮೀರಾ ಸಿನಿಮಾಸ್ ಅಲ್ಲಿ?
ಮಿರಾಜ್ ಸಿನಿಮಾಸ್ ಅಲ್ಲಿ ಲಾಸ್ಟ್ ವೀಕ್ ನಾನು ವೀಕ್ಲಿ ವೀಕ್ಲಿ ಮಾಡಿದಾಗ 7,000 8,000 ಆಗ್ತಿತ್ತು ಅಡ್ಮಿಟ್ಸ್. ಬಟ್ ಇವು ಓವರ್ ಆಲ್ ಚೆಕ್ ಮಾಡಿಲ್ಲ ನಾನು. ಚೆಕ್ ಮಾಡಿದ್ರೆ ಅಪ್ಡೇಟ್ ಮಾಡ್ತೀನಿ ನಾನು.
ಹೌದಾ? ಅಂದ್ರೆ ಈ ಇದೆಯಾ?
ಓವರ್ ಆಲ್ ಫಸ್ಟ್ ವೀಕ್ ಬಂದ್ಬಿಟ್ಟು 7,000 ಓವರ್ ಆಲ್ ಎಲ್ಲ ಓವರ್ ಆಲ್ ಅಡ್ಮಿಟ್ಸ್ ಅದ್ರಲ್ಲಿ 85%, 7,400 something admits ಬಂದಿದೆ ನಮಗೆ ಲಾಸ್ಟ್ ಫಸ್ಟ್ ವೀಕ್ ಅಲ್ಲಿ. Friday, Saturday, Sunday 3 days ಹೇಳ್ತಿರೋದು. ಅದರಲ್ಲಿ 85% ಕಾಟೇರ ಓಡಿರೋದು, ಇನ್ 50% others movie.
Okay okay ಅಂದ್ರೆ ನಿಮ್ಮಲ್ಲಿ ಬಂದಿರೋ ಆಡಿಯನ್ಸ್ 100% ಅಲ್ಲಿ 85% ಆಡಿಯನ್ಸ್ ಕಾಟೇರ
ಕಾಟೇರ ಬಂದಿದ್ದು ಫಸ್ಟ್ ವೀಕ್ ಅಲ್ಲಿ. ಅದು ನೆಕ್ಸ್ಟ್ ವೀಕ್ ನಾನು ಅಷ್ಟೊಂದು ಅಪ್ಡೇಟ್ ಮಾಡಿಲ್ಲ. ಬಟ್ ಕಷ್ಟ ಈಗ ಆಲ್ಮೋಸ್ಟ್ 80% ಇರೋದೇ ಕಾಟೇರನೇ.
ತುಂಬಾ thanks sir.
Okay.
Thank you.